ಯಾರು ಸರ್ವೇರ್ ಯಾರು? ನಮ್ಮ ಪಾಶ ಯಾರು? ಯಾರೇ ಪಾಶ? ನಾವು ಪಾಸ್ ಮಾಡಿದ ಮೇಲೆ ನಿಮಗೆ ಪುನಃ ಅದನ್ನು ಕುಮ್ಕಿ ಅಂತ ಬರೆಯಲು ಅಧಿಕಾರ ಕೊಟ್ಟವರು ಯಾರು? ಕುಮ್ಕಿ ಜಾಗ ಇದೆ ಅಲ್ಲಲ್ಲ,
ವರ್ಗದಿಂದ ಸದೀಮ ವರ್ಗದಿಂದ.
ಸರ್ವೆಯಲ್ಲಿ ನಿಮಗೆ ಏನು ಹೇಳ್ತದೆ ಅಂತಂದ್ರೆ ಸರ್ವೆ ಮಾಡಿ ಕೊಡಿ ಅಂತ ಹೇಳ್ತದೆ. ನಿಮ್ಮನ್ನು ಅದು ಕುಮ್ಕಿಯ, ಅದು ವರ್ಗನ ಅದಂತ ಎಲ್ಲಿಯೂ ಹೇಳುದಿಲ್ಲ. ನಿಮಗೆ ಅಧಿಕಾರ ಇರುವಂಥದ್ದು ಅದರಲ್ಲಿ ಸರ್ವೆ ಮಾಡಿ ಸ್ಕಚ್ ಮಾಡಿ ಕೊಡಪ್ಪ ಅಂತ ಅಷ್ಟೇ ಇರುವುದು. ಅದನ್ನು ಮಾಡಿ ನೀವು ಅದು ಕುಮ್ಕಿ. ಮತ್ತೆ ನಾವೇನಕ್ಕೆ ಅಲ್ಲಿ ಗೂಡಂಗಡಿ ಹಾಕುದ? ನಾವೇನಲ್ಲಿ ಇದು ಹಿಡ್ಕೊಂಡು ಗೀಚೋರಲ್ಲ. ನಮಗೆ ಜವಾಬ್ದಾರಿ ಇದೆ ನಿಮ್ಮಿಂದ ಜಾಸ್ತಿ. ಸರ್ಕಾರಿ ಜಾಗವನ್ನು ಕೊಡಿ ಅಂತ ನಾವು ಯಾರಿಗೂ ಹೇಳುದಿಲ್ಲ. ಆದರೆ you are not the authority, we are the authorities. ಬಡವರಿಗೆ ಕೆಲಸ ಮಾಡಿ ಅವರಿಗೆ ಏನಾದರೂ ತೊಂದರೆ ಆದರೆ ನಿಮ್ಮ ಬೆನ್ನ ಹಿಂದೆ ನಿಂತು ಕೆಲಸ ಮಾಡ್ತೀವಿ ನಾವು. ಯಾರ ಜಾಗವನ್ನು, ಸರ್ಕಾರ ಜಾಗವನ್ನು ಕದ್ದು ಯಾರಿಗೂ ಮಾರುವುದಿಲ್ಲ. ಅಲ್ಲಿ ಲಂಚ ತಗೊಳ್ಳುವ ಕೆಲಸವನ್ನು ಮಾಡುವುದಿಲ್ಲ. ನಿಮ್ಮ ಹತ್ರ ಯಾಕೆ ಫೈಲ್ ಹಾಕ್ತೀರಿ?
ಅದೇ ಫೈಲೆಲ್ಲ ಕಳಿಸಿ ಆಗಿದೆ.
ಇಲ್ಲಿ ನಿಮ್ಮ ಹತ್ರ ಎಷ್ಟು ಫೈಲ್ಗಳು ಪೆಂಡಿಂಗ್ ಇದೆ? ಓಲ್ಡ್ ಫೈಲ್ ನಿಮ್ಮ ಹತ್ರ ಭಾರಿ ಕಂಪ್ಲೇಂಟ್ ಬರ್ತಾ ಇದೆ. ನೀವು ಫೈಲ್ಗಳನ್ನು ಕ್ಲಿಯರ್ ಮಾಡೋದಿಲ್ಲ, ಫೈಲ್ ಹೋಲ್ಡಿಂಗ್ ಇದೆ ಇಲ್ಲಿ, ತುಂಬ ಫೈಲ್ಗಳನ್ನು ಹಾಗೆ ಇಟ್ಕೊಂಡಿದ್ದೀರಿ, ವಾರಗಟ್ಟಲೆ ಜಾಗ ಸಿಗೋದಿಲ್ಲ. ಏನು, what is the problem? ನಿಮಗೆ ತೊಂದರೆ ಇದೆಯಾ? ನಿಮಗೆ ಇಲ್ಲಿ ಮಾಡಲಿಕ್ಕೆ ಆಗ್ತಾ ಇಲ್ವಾ? ನೋಡಿ ಮೇಡಮ್, ನಾವು ಕೆಲಸ ಮಾಡಲಿಕ್ಕೆ ನಾವು ಜನಪ್ರತಿನಿಧಿಗಳು. ನನ್ನನ್ನು ಜನಗಳು ಬಂದು ಪ್ರಶ್ನೆ ಮಾಡ್ತಾರೆ, ಸರ್ ಅಲ್ಲಿ ಕೊಟ್ಟರೆ ಒಂದು ರಿಪೋರ್ಟ್ ಕೇಳಿದರೆ ಕೊಡೋದಿಲ್ಲ, ಕೇಳಿದರೆ ಅದು ಇಲ್ಲಿದೆ ಅಲ್ಲಿದೆ ಅಂತ ಹೇಳ್ತಾರೆ. ಈ ತಾಲೂಕು ಆಫೀಸಲ್ಲಿ ಎಲ್ಲ ಕಡೆ ತಾಲೂಕಿನ ರೆವಿನ್ಯೂ ಇಲಾಖೆಗಳು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ಸರ್ವೆ ಡಿಪಾರ್ಟ್ಮೆಂಟ್ನಲ್ಲಿ ತುಂಬ ಕಂಪ್ಲೇಂಟ್ಗಳು ಬರ್ತಾ ಇದೆ. ನಾನು ಒಳ್ಳೆಯದರಲ್ಲೂ ನಿಮಗೆ ಹೇಳುದು, ನನ್ನ ರೂಪ ಇದಲ್ಲ, ಆದರೂ ನಿಮಗೆ ಒಳ್ಳೆಯದರಲ್ಲಿ ಹೇಳುದು. ನೀವು ಒಬ್ಬ ಮಹಿಳೆ, ಬಡವರ ಕೆಲಸವನ್ನು ಮಾಡೋದ್ರಲ್ಲಿ ಕಾಂಪ್ರಮೈಸ್ ಇಲ್ಲ ಮೇಡಮ್. Very sorry, by chance ನಿಮಗೆ ಇಲ್ಲಿ ಆಗೋದಿಲ್ಲ, ನನಗೆ ಒತ್ತಡ ಜಾಸ್ತಿ ಇದೆ, ನಮಗೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ ಅಂತ ನಮ್ಮ ಹತ್ರ ಕೇಳಿ, ನಾವು ಇನ್ನೊಬ್ಬರನ್ನ ಅಲ್ಲಿ ಕೂರಿಸುವ ಕೆಲಸನ ಬೇರೆ ಏನಾದರೂ ಮಾಡ್ತೀವಿ. ಅದರಿಂದ ನಿಮ್ಮ ಹತ್ರ ನಾನು ವಿನಂತಿ ಮಾಡ್ಕೊಳ್ಳೋದು, ಯಾವುದು ರಿಪೋರ್ಟ್ ನಮ್ಮ ಆಫೀಸಿಂದ ಮೊನ್ನೆ ರಿಪೋರ್ಟ್ ಕೇಳಿದ್ರೆ, ಏನು ರಿಪೋರ್ಟ್ ಕೇಳಿದೆ? ಏನಾದ್ರು ರಿಪೋರ್ಟ್ ಕೊಡಿ ಅಂತ ಕೇಳಿ, ಏನದ ಇದೇನು? ಹಾಂ? ಯಾರು? ಇದು ನೋಡಿ, 300 ಫೈಲ್ಗಳಷ್ಟು ಪೆಂಡಿಂಗ್ ಇದೆ ಅಂತ ಬರೀತಾರೆ. ಏನಿದೆ ಇಷ್ಟೊಂದು ಈ ಫೈಲ್ಗಳೆಲ್ಲ ಎಲ್ಲಿದೆ? ನೀವು ಹೇಳ್ತೀರಿ ಸೈನಿಂಗ್ ಇಟ್ಟಿದೆ ಅಂತ ಹೇಳ್ತೀರಿ. ಅಲ್ಲಿ ಸೈನ್ ಆಗಲಿಕ್ಕೆ ಒಂದು ತಿಂಗಳು ಬೇಕಾಗ್ತದೆ ಅಂತ. ಏನು ಪ್ರಾಬ್ಲಮ್, ನಿಜವಾದ ಪ್ರಾಬ್ಲಮ್ ಏನಿದೆ?
ನಾನಿಲ್ಲಿ ಒಬ್ಬಳೇ ಆಫೀಸರ್ ದರಖಾಸ್ತು 1 to 5 ಕೊಟ್ಟರೆ 1 to 5 ದುರಸ್ತಿ, IMP file ಬರ್ತದೆ, ರೆವೆನ್ಯೂ ಫೈಲ್ ಅದು ದುರಸ್ತಿ ಎಲ್ಲ ನಾನು.
ಅಲ್ಲ, ಕರೆಕ್ಟು. ನಿಮ್ಮ ಎಡಿಎಲ್ಆರ್, ಡಿಡಿಎಲ್ಆರ್ ಕೇಳಿದ್ರೆ ಹೇಳ್ತಾರೆ, ಸರ್ ನಮ್ಮ ಹತ್ರ ಯಾವುದೇ ಫೈಲ್ಗಳು ಪೆಂಡಿಂಗ್ ಇಲ್ಲ ಅಂತ. ನಾನು ಮೊನ್ನೆ ಬ್ಯಾಂಗ್ಳೂರಲ್ಲಿ ಹೋಗಿ ಕಮಿಷನರ್ ಹತ್ರ ಮಾತಾಡುವಾಗ ಮತ್ತೆ ಅವರು ಕಮಿಷನರು ಅಲ್ಲಿಂದ ನಿಮ್ಮ ಎಡಿಎಲ್ಆರ್ ಅನ್ನು ಫೋನ್ ತಗೊಂಡು, ಸರ್ ನಮ್ಮ ಹತ್ರ 24 ಫೈಲ್ ಇದೆ, 24 ಫೈಲ್ಗಳು ಕ್ಲಿಯರ್ ಮಾಡಿದ್ದೀವಿ, ಇಲ್ಲಿ ಕಚೇರಿಯಲ್ಲಿ ಪೆಂಡಿಂಗ್ ಇದೆ ಅಂತ ಇಲ್ಲಿ ಯಾವ ಫೈಲ್ಗಳು ಇಲ್ಲ ಅಂತ ನೀವು ಮಾಹಿತಿಗಳನ್ನು ಕೊಡ್ತೀವಿ. ಈ 300 ಫೈಲ್ಗಳು ಇರುವಂಥದ್ದೆಲ್ಲ ಯಾವುದು? ಇದೇ ಫೈಲ್ಗಳೆಲ್ಲ ಎಷ್ಟು ದಿವಸ ಆಯಿತು?
ಫೈಲ್ಗಳೆಲ್ಲ ಇತರೆ ಫೈಲು ಇದು ತಾಲೂಕು ಸರ್ವೇಯರ್ ತಾಲೂಕು ಸರ್ವೇಯರ್ ಹತ್ರನೇ ಒಂದು 300 ಫೈಲ್ ಇರ್ಬೋದು ಸರ್.
ಎಷ್ಟಿದೆ ನಿಮ್ಮ ಹತ್ರ? ಎಷ್ಟಿದೆ ಅಂದಾಜು? ಎಷ್ಟು ಫೈಲ್ಗಳು ಪೆಂಡಿಂಗ್ ಇದೆ? ಹಾಂ,
ಹಳೇದು ಫೈಲುಗಳೆಲ್ಲ ಅವರು ಒಬ್ಬರೇ ಅಲ್ಲ, ಅವ್ರಿಗೆ ಮಾಡಲಿಕ್ಕೆ ಮೋಹನ್ ಅವರು.
ಯಾರು ಅವರು? ಹಾಂ, ಅಲ್ಲ, ನೀವು ಈಗ ಇದಿದ್ದಾರಲ್ಲ, ಪ್ರೈವೇಟ್ ಸರ್ವೇರ್ಸ್ ಇದ್ದಾರಲ್ಲ, ಅವ್ರಿಗೆ ಕೊಡ್ಬೋದಲ್ಲ?
ಮತ್ತು ಪ್ರೈವೇಟಿಗೆ ಕೊಡ್ತಾ ಇಲ್ಲ ಸರ್.
ಯಾವುದು?
ಪ್ರೈವೇಟಿಗೆ ಲೆವೆನ್ ಫೈಲ್ಸ್ ಅಳತೆಗೆ ಮಾತ್ರ, ಇದು ಯಾವುದು ಸೇಲ್ ಡೀಡಿಗೆ ವಿಭಾಗ ಪತ್ರದ್ದು, ಆಮೇಲೆ ತತ್ಕಾಲ್ ಪೋಡಿ ಅಂದರೆ ಪಟ್ಟ ಜಾಗದ್ದು ಪೋಡಿ ಆಗುದು ಅಂತ.
ಹ್ಞೂ ಹ್ಞೂ ಅಲ್ಲಲ್ಲ, ನಾನು ಕೇಳಿದ್ದು ನೋಡಿ, ನಾನು ಮೊನ್ನೆ DDLR ಹತ್ರ ನಾನು ಮಾತಾಡಿದೆ, ಕಮಿಷನರಲ್ಲಿ ತಗೊಂಡು. ಆಗ ನಾನು ಹೇಳಿದೆ, ನಾನು ಹೋಗಿ ನಿಮ್ಮ ಹತ್ರ ಕಮಿಷನರ್ ಹತ್ರ ಇಲ್ಲಿ ಕೇಳಿ, ನಾನು ಹೇಳೋದು ಕಮಿಷನರಿಗೆ ಹೇಳುದು ಏನಂತ ಹೇಳಿದರೆ, ಏನು ಪ್ರೈವೇಟ್ ಸರ್ವೇಯರ್ಸ್ ಇದ್ದಾರೆ ಅವರಿಗೆ ಈ 1 to 5 ಮಾಡುವುದನ್ನು ಅವರಿಗೆ ನೀವು ಪರ್ಮಿಷನ್ ಕೊಡಿ.
ಮತ್ತು ಇದರಲ್ಲಿ 300 ಫೈಲಲ್ಲಿ ಹಾಂ
ಸೊ ಅವರು ಮಾಡಿ. ಈ ಮೋಹನ್ ಯಾರಿದ್ದಾರೆ, ನಿಮ್ಮ ತಾಲೂಕು ಸರ್ವೇಯರ್ ಇದ್ದಾರೆ, ಅವ್ರು ಒಳ್ಳೆ ಕೆಲಸ ಮಾಡ್ತಾರೆ, ನನಗೆ ಗೊತ್ತಿದ್ದಾಗ ಎಲ್ಲ ಅಲ್ಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಅವ್ರು ನಮ್ಮದೆಲ್ಲ
ಸೊ ನಮ್ಮ ಕೆಲಸ ಎಲ್ಲ ಮಾಡ್ತಾರೆ.
ಎಲ್ಲ ಸರ್ವೇದೆಲ್ಲ ಅವರೇ ಮಾಡೋದು ಜಾಗ.
ಸೊ ಅವ್ರ ಹತ್ರ ಅವರಿಗೆ ಒತ್ತಡ ಕಡಿಮೆ ಆಗಲಿ, ಇಲ್ಲಿ ಕೊಡಿ ಅಂತ ಕೇಳಿದೆ.
ಹ್ಞೂ
ಆಗ ನಿಮ್ಮ DDLR ಹೇಳಿದರು ಅವರಿಗೆ ಕೊಡುವ ಅಗತ್ಯ ಇಲ್ಲ, ನಮ್ಮ ಹತ್ರ ಯಾವ ಫೈಲ್ಗಳು ಪೆಂಡಿಂಗ್ ಇಲ್ಲ ಅಂತ ನನಗೆ ಕಾನ್ಫರೆನ್ಸ್ ಕಾಲಲ್ಲಿ ಮಾತಾಡಿದ್ರು. ನಾನು ಅದನ್ನೆಲ್ಲ ಚೆಕ್ ಮಾಡುವಾಗ ಇಲ್ಲಿ 300 ಫೈಲ್ ಬಿದ್ದಿದೆ ಅಂತ ಹೇಳಿ DDLR ಹೇಳುವ ಮಾತುಗಳು ಒಂದು, ಇಲ್ಲಿ ಇರುವಂಥ ಪ್ರಸ್ತುತ ಮಾತುಗಳು ಒಂದು. ಹಾಗಾದರೆ ಏನು ಪರಿಸ್ಥಿತಿ? ಒಂದೇ, ನೀವು ಅವರಿಗೆ ಮಾಹಿತಿ ಕೊಡುವುದಿಲ್ಲ, ಅಲ್ಲ ಅವರು ನಿಮಗೆ ಮಾಹಿತಿ. ಇದನ್ನು ಹೇಗೆ ನೋಡಿ, ನೀವು ಪರ್ಮನೆಂಟ್ ಸೊಲ್ಯೂಷನ್ ಮಾಡದಿದ್ದರೆ ನಾನು ಸರ್ಕಾರಕ್ಕೆ ಏನು ಹೇಳುವುದಂತ ಹೇಳಿದರೆ, ಪ್ರೈವೇಟ್ ಸರ್ವೇಯರ್ಸಿಗೆ ಕೊಟ್ಟು ಸರ್ವೆ ಮಾಡಲಿ, ಆನಂತರ ಇವರು ಅಪ್ರೂವ್ ಮಾಡಲಿ ಅಂತ.
ಆನ್ಲೈನ್
ಅಲ್ಲ, ಅದು ನಾನು ಮಾತಾಡ್ತೇನೆ, ನೀವು ಕೊಡಬೇಕಲ್ಲ ಫೈಲ್ ಇದೆಯಾ ಇಲ್ವಾ ಅಂತ. ಅವ್ರು ಫೈಲೇ ಇಲ್ಲ ಅಂತ ಹೇಳ್ತಾರೆ, ನಾನು ಮಾತಾಡೋದೇನಿದೆ, ಅಗತ್ಯನೇ ಇಲ್ಲ. ಅವ್ರು ಹೇಳ್ತಾರೆ ಪ್ರೈವೇಟಿಗೆ ಕೊಡುವ ಅಗತ್ಯನೇ ಇಲ್ಲ, ನಮ್ಮ ಹತ್ರ ಫೈಲ್ಗಳಿಲ್ಲ ಅಂತ ಹೇಳಿದ್ರೆ ಏನು ಮಾಡೋದು?
ಅಲ್ಲ, ದರ್ಖಾಸ್ತು ಫೈಲ್ ಹೋದರೆ
ಸೊ ನನ್ನ ಹತ್ರ ನೀವು, ನಿಮ್ಮ ಹತ್ರ ನಾನು ಜಾಸ್ತಿ ಇವತ್ತು ಮಾತಾಡೋದಿಲ್ಲ. ದಯಮಾಡಿ ನಿಮ್ಮ ಹತ್ರ ಪೆಂಡಿಂಗ್ ಫೈಲ್ ಎಷ್ಟಿದೆ ಅಂತ ನನಗೆ ಒಂದು 2 ದಿವಸದಲ್ಲಿ ರಿಪೋರ್ಟ್ ಕೊಡಬೇಕು. ಅಧಿವೇಶನದಲ್ಲಿ ಪ್ರಶ್ನೆ ಕೇಳ್ತೇನೆ, ಅದಕ್ಕೆ ಉತ್ತರ ಕೊಡಬೇಕಾಗ್ತದೆ. ಎಷ್ಟು ಫೈಲ್ಗಳು ಪೆಂಡಿಂಗ್ ಇದೆ, ಯಾವ ಫೈಲ್ಗಳನ್ನು ಇಲ್ಲಿ ಇಟ್ಕೊಳ್ಳಿಕ್ಕಿಲ್ಲ. ಅವರಿಗೆ ಸೈನ್, ಅವ್ರ ಹತ್ರ ಮಾತಾಡ್ತೀನಿ, ಮತ್ತೆ ADLR ಹತ್ರ ಮಾತಾಡ್ತೀನಿ. ಯಾವ ಫೈಲ್ಗಳನ್ನು ಇಟ್ಕೊಳ್ಳೋಂಗಿಲ್ಲ, ಎಲ್ಲ ಕ್ಲಿಯರ್ ಆಗಬೇಕು.
ಹೌದು ಸರ್, ಹೌದು ಸರ್.
ADLR ಯಾರು ಸರ್ವೇಯರ್? ಯಾರು ನಮ್ಮ ಪಾಷ? ಯಾರು ಯಾರೇ ಪಾಷ?
ಹುಷಾರ್.
ಯಾಕೆ ನೀನು ಇಲ್ಲಿಗೆ ಹೇಳಿಲ್ವ ನೀನು? ಮತ್ತೆ ನೀವೇನಾಗಿದ್ರಿ?
ಸೂಪರ್.
ಏನು ನಿಮ್ಮಲ್ಲಿ ಸರ್ವೆ ಡಿಪಾರ್ಟ್ಮೆಂಟ್?
ಹೌದು ಸರ್,
ನಾನು ADLR, ನಾನು ಮೊನ್ನೆ ನಿಮ್ಮ DDLR ಹತ್ರ, ನಾನು ಕಮಿಷನರ್ ಹತ್ರ ಮಾತಾಡಿದೆ.
ಹೌದು ಸರಿ ಸರ್.
ನಿಮ್ಮ DDLR ಏನಂತಾರೆ ಅಂತ ಹೇಳಿದ್ರೆ, ನಮ್ಮ ಹತ್ರ ಯಾವುದೇ ಫೈಲ್ಗಳು ಪೆಂಡಿಂಗ್ ಇಲ್ಲ ಅಂತ.
ಹೌದು ಸರ್, ಹೌದು.
ಮತ್ತು ಈ 300 ಫೈಲ್ಗಳು
ಇಲ್ಲ ಸರ್, ಅದು 1 to 5 ಹೋಗಿದೆ ಸರ್. ಅದು 1 to 5 correction
ಎಲ್ಲಿದೆ 1 to 5 ಹೋಗಿದೆ?
1 to 5 taluk ಆಫೀಸಿಗೆ, ಮತ್ತು ಆನ್ಲೈನಲ್ಲಿ 11ರಲ್ಲಿ
tahsildar ಆಫೀಸ್ಗೆ ಹೋಗಿದೆ ಸರ್.
ಅಲ್ಲ,
ಆನ್ಲೈನ್ ಈಗ ಅಪ್ಲೋಡ್
ಕೊಟ್ಟಿದ್ದಾರೆ.
ತಹಸೀಲ್ದಾರ್ ಆಫೀಸ್ಗೆ ಹೋಗಿದ್ದು ಬಿಟ್ಬಿಡಿ, ನಿಮ್ಮಲ್ಲಿರುವಂಥ ಫೈಲ್ಗಳು ನಮ್ಮಲ್ಲಿ ಎಷ್ಟು?
ಮಾಡ್ಬೇಕು ಸರ್. ನಮ್ಮಲ್ಲಿ
ಅದು RLT ಕರೆಕ್ಷನ್ಗೆ ಹೋಗೋದು.
30 30 30 30 ಫೈಲ್ ದುರಸ್ತಿಗೆ ಸರ್.
ಹಾಂ, ಹೌದು.
ಬೇರೆ ಯಾವ್ದು ಫೈಲ್ಗಳು
30
30ಲ್ಲ, 10 ಫೈಲ್ ಇರೋದು
ಪೆಂಡಿಂಗ್ ಇಲ್ಲ?
ಇಲ್ಲ
ದುರಸ್ತಿಗೆ.
ಬೇರೆ ಯಾವುದು ಫೈಲ್ಗಳು ನಿಮ್ಮ ಹತ್ರ ಇಲ್ಲ?
ಇಲ್ಲ ಸರ್, ಇಲ್ಲ ಸರ್.
ಇಲ್ಲ ಸರ್.
ಎಲ್ಲಿ ಬಾಕಿ ಫೈಲ್ಗಳು? ಈ 300 ಫೈಲ್ಗಳು ಎಲ್ಲಿರುವುದು ಮತ್ತೆ?
ಒಂದೊಂದು ತಾಲೂಕು ಆಫೀಸಲ್ಲಿ RTC ಕರೆಕ್ಷನ್ಗೆ ಅಂತ ಹೋಗ್ತದೆ ಸರ್, ಆನ್ಲೈನಲ್ಲಿ ಎಂಟ್ರಿ ಎಲ್ಲ.
ತಾಲೂಕು ಆಫೀಸಲ್ಲಿ ಕರೆಕ್ಷನ್ಗೆ ಹೋಗಿದೆ ಸರ್, RTC ಕರೆಕ್ಷನ್ಗೆ.
ಹಾಂ,
RTC correction plus 1 to 5 ಅಂತ
ಮತ್ತೆ 1 to 5 ಮಾಡಲಿಕ್ಕೆ ಅಲ್ಲಿ ಅವನು ಇನಿಷಿಯಲ್ ಆಗಿ ಮಾತ್ರ ಬರುದಲ್ವಾ?
ಬರೋದು.
ಮಾಡುದು ನೀವೇ ಮಾಡುದಲ್ವಾ?
ಇಲ್ಲ, 1 to 5 ಡಾಕ್ಯುಮೆಂಟ್ ಅವರು ಮಾಡೋದು.
1 to 5 ಆದಮೇಲೆ ಬರಬೇಕಲ್ಲ ಸರ್.
ಡಾಕ್ಯುಮೆಂಟ್ ಅವಳ ಸೆಟ್ ಮಾಡಿ ಬರಲಿ ಬರುವಂಥದ್ದು.
ಹೌದು ಸರ್, ಈಗ ಆನ್ಲೈನ್ ಬರುತ್ತೆ ಸರ್.
ಅಲ್ಲಿ RI tahsildar sign ಆಗಿ ನಮಗೆ ಬಂದು AC ಹೋಗ್ಬೇಕು.
ಹಾಂ,
ಇದು ಚೇಂಜ್ ಆಯ್ತಲ್ಲ ಆನ್ಲೈನ್ ತಹಶೀಲ್ದಾರೇ ಫೈನಲ್.
ತಹಸೀಲ್ದಾರ್ಗೆ ಹೋಗಿದೆ. ಹಾಂ,
ಹಾಗೆ ರಿಟರ್ನ್ ಎಲ್ಲ ಕಳಿಸಿದ್ದೀವಿ. ಅಲ್ಲಿ ಎಂಟ್ರಿಯಲ್ಲಿ ಅವರು ಫೈನಲ್ ಕೊಟ್ಟ ಮೇಲೆ ರಿಕಾರ್ಡಲ್ಲಿ
ಅವ್ರು ಬರಲಿ ಅದಕ್ಕೆ ನಾವು ಸರಿ ಸರಿ.
ಯಾವ ಫೈಲುಗಳನ್ನು ನೀವು ಇಲ್ಲಿ ಇಟ್ಕೊಳ್ಬಾರ್ದು. ಇವರಿಗೆ ಫೋನ್ ಮಾಡುವಾಗ ಇವ್ರು ಹೇಳ್ತಾರೆ ನಾವು ನಿಮ್ಮ ಹತ್ರ ಇಟ್ಟಿದ್ದೀವಿ, ಒಂದು ಫೈಲ್ಗೆ ಸೈನ್ ಆಗಲಿಲ್ಲ ಅಂತ ನಿಮಗೆ ಇಟ್ಟಿದ್ದೀವಿ.
ಹೌದು
ಇನ್ನೊಂದು, ನಾನು ಮೇನ್ ಅವ್ರ ಭಾಷೆ ಅಲ್ಲಪ್ಪ ಎಲ್ಲಿದ್ದಾನೆ? ಬರಲಿ, ಎಷ್ಟೊತ್ತಾಯ್ತು ಭಾಷೆ ಅವರು ನೀವು ಎಡಿಎಲ್ಆರ್ ಅಕ್ರಮ ಸಕ್ರಮ ಕಮಿಟಿಯಲ್ಲಿ ನಾವು ಫೈಲ್ಗಳನ್ನು ಪಾಸ್ ಮಾಡ್ತೀವಿ.
ಆನ್ಲೈನಲ್ಲಿ ಬರುತ್ತೆ. ಹೌದು ಸರ್.
ನಾವು ಪಾಸ್ ಮಾಡಿದ ಮೇಲೆ ನಿಮಗೆ ಪುನಃ ಅದನ್ನು ಕುಮ್ಕಿ ಅಂತ ಬರೆಯಲು ಅಧಿಕಾರ ಕೊಟ್ಟವರು ಯಾರು
ಸರ್, ಅದು 2013ರಿಂದ ಆದೇಶ ಆಗಿದೆ
ಹೇಳಿ? ಅಲ್ಲ, ಕೊಡಿ ಆದೇಶ ಕಾಪಿ.
ಸರ್.
ಎಲ್ಲಿದೆ? ಎಲ್ಲಿಯೂ ಆದೇಶ ಇಲ್ಲ.
ಮೊನ್ನೆ ಸರ್, ಮೊನ್ನೆ ಸರ್,
ಎಲ್ಲಿ? ಅಲ್ಲ, ಓರಲ್ ನಿಮ್ಮ ಈ DDLR ಹೇಳ್ರಿ, ನಾನು ಅದನ್ನು ಕೇಳುವುದಿಲ್ಲ.
ಇಲ್ಲ ಸರ್, ಮೊನ್ನೆ ಪ್ರಿನ್ಸಿಪಲ್ ಸೆಕ್ರೆಟರಿ VC ತೊಗೊಂಡೋಗಿದ್ರು.
ಹ್ಞೂ,
ಆ ಟೈಮಲ್ಲಿ ಕುಮ್ಕಿ ಜಾಗ ಒಳಗಡೆ ಒಂದು 100 ಮೀಟ್ರ್ ಬಿಟ್ಟು, ಅಂದರೆ ವರ್ಗದಿಂದ, ಖದೀಮ ವರ್ಗದಿಂದ 100 ಮೀಟ್ರ್ ಒಳಗಡೆ ಇದ್ದರೆ ಮಾಡಬಾರ್ದು, ಮಾಡಿದ್ರೆ FIR ಆಗ್ತದೆ ಅಂತ ಕ್ಲಿಯರಾಗಿ ಹೇಳಿದ್ದಾರೆ ಸರ್.
ಕುಮ್ಕಿ ಜಾಗ ಇರಲಿ, ಅಲ್ಲಲ್ಲ ಅಲ್ಲಲ್ಲ,
ಆದರೂ
ಅದು ನಿಮಗೆ ಅದು ಸರ್ಕ್ಯುಲರ್ ಕಳಿಸಿದಾರ? ಸರ್ಕ್ಯುಲರ್ ಕಳಿಸಿದಾರ?
DD madam ಹತ್ರ ಇದೆ.
ಕಳಿಸಿದಾರ? ಎಲ್ಲಿದೆ?
DD madam
ಅಲ್ಲ, ಮತ್ತೆ ಅಕ್ರಮ DD madam ನಿಮ್ಮ ಹತ್ರ ಇದ್ರೆ ಹೇಳಿ. DD madam ಹತ್ರ ಇಲ್ಲ, PD madam ಹತ್ರ ಇಲ್ಲ. ಅದು ನೀವು ನೋಡಿ, ನನ್ನನ್ನು ಮಂಗ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಇದೆ. ನೀವು ಜಾರಿಕೊಳ್ಳೋ ಉತ್ತರ ಹೇಳಬೇಡಿ. ನಿಮಗೆ ಸರ್ಕ್ಯುಲರ್ ಬಂದರೆ ಹೇಳಿ. ಒಮ್ಮೆ ಅಕ್ರಮ ಸಕ್ರಮ ಸಮಿತಿಯಲ್ಲಿ ಮಂಜೂರಾದರೆ ನಿಮಗೆ ಸರ್ವೆ ಮಾಡಲಿಕ್ಕೆ ಮಾತ್ರ ಹಕ್ಕಿರುವುದು.
ಕೊಡ್ತೀವಿ ಸರ್.
ನಿಮಗೆ ಸರ್ವೆ, ನಾನು ಮೊನ್ನೆ ಸರ್ವೆ ಸೆಕ್ರೆಟರಿ ಹತ್ರ ಮಾತಾಡಿ ಬಂದಿದ್ದೀನಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಹತ್ರ ಮಾತಾಡಿ ಬಂದಿದ್ದೀನಿ, DC ಅವರ ಹತ್ರ ನಿನ್ನೆ ಚರ್ಚೆ ಮಾಡಿದ್ದೀನಿ. 2 ದಿವಸದಲ್ಲಿ ನಾವು ಅದಕ್ಕೆ ಉತ್ತರ ಕೊಡ್ತೀನಿ ಅಂತ DC ಅವರು ಹೇಳಿದ್ದಾರೆ.
ಸರಿ
ನಾವು ರೈತರ ಪರವಾಗಿ ಬಡವರ ಜಾಗವನ್ನು ಮಾಡೋದು. ನಿಮಗೆ ಸರ್ವೆ ಮಾಡಲಿಕ್ಕೆ ಮಾತ್ರ ಅವಕಾಶಗಳು ಇರುವುದು. ಭಾಷೆ ಅವರೇ, ನೀವು ಕೆಲಸ ಮಾಡ್ತೀರಿ, ನಿಮ್ಮ ಬಗ್ಗೆ ಕಂಪ್ಲೇಂಟ್ಗಳು ಇಲ್ಲ. ಆದರೆ ನೀವು ಅವರು ಮೌಖಿಕವಾಗಿ ಉತ್ತರ ಯಾವುದಾದ್ರೂ ಹೇಳಿದರೆ ಅದಕ್ಕೆ ನೀವು ಮಾಡುವಂಥ ಕೆಲಸಗಳಿಲ್ಲ. ಸರ್ವೆಯಲ್ಲಿ ನಿಮಗೆ ಏನು ಹೇಳ್ತದೆ ಅಂತ ಹೇಳಿದ್ರೆ ಸರ್ವೆ ಮಾಡಿ ಕೊಡಿ ಅಂತ ಹೇಳ್ತದೆ. ನಿಮ್ಮನ್ನು ಅದು ಕುಂಕಿಯ, ಅದು ವರ್ಗಣ ಅದಂತ ಎಲ್ಲಿಯೂ ಹೇಳುವುದಿಲ್ಲ. ದಯಮಾಡಿ ನೀವು ಅದನ್ನು ಮಾಡಿ, ಇಲ್ಲಾಂದರೆ ಜನ ಎಲ್ಲ ಎದ್ದು ನಿಮ್ಮ ಮೇಲೆ ಹೇಳ್ಬೇಕಾಗ್ತದೆ. ನಿನ್ನೆ ಯಾರಿಗೆ ಹೇಳಬೇಕು ಅವರಿಗೆ ಹೇಳಿದ್ದೀನಿ. ನಾವು ಇಡೀ ಎಲ್ಲ ಜನ ಸೇರಿ ನುಗ್ತೇವೆ, ಅದಕ್ಕೆ ನೀವೇ ಜವಾಬ್ದಾರರಾಗ್ತೀರಿ. ನಿಮಗೆ ಅಧಿಕಾರ ಇರುವಂಥದ್ದು ಅದರಲ್ಲಿ ಸರ್ವೆ ಮಾಡಿ ಸ್ಕಚ್ ಮಾಡಿ ಕೊಡಪ್ಪ ಅಂತ ಅಷ್ಟೇ ಇರೋದು, ಅದನ್ನು ಮಾಡಿ. ನೀವು ಅದು ಕುಮ್ಕಿ ಮತ್ತು ನಾವೇನಕ್ಕೆ ಅಲ್ಲಿ ಗೂಡಂಗಡಿ ಹಾಕುದಲ್ಲ? ಈಗ ಅಕ್ರಮ ಸಕ್ರಮ ಸಮಿತಿ ಅಂತ ಹೇಳಿದ್ರೆ ಏನಕ್ಕೆ ನಾವು ಚೇರ್ಮನ್ ಅವನೇ ಮಾಡಲಿ, ಯಾರಲ್ಲಿ ಹೇಳ್ತಾನಲ್ಲ ಅವನೇ ಅಕ್ರಮ ಸಕ್ರಮ ಮಾಡಲಿ. ನಾವೇನೇನಕ್ಕೆ chairman S VA DT RI ತಹಸೀಲ್ದಾರರು ನಾವು ಕೂತ್ಕೊಂಡು ಅಲ್ಲಿ ಭಜನೆ ಮಾಡೋದಕ್ಕೆ? ಅದನ್ನೆಲ್ಲ ಮಾಡಲಿಕ್ಕೆ ಅವರು ಬಿಡುವುದಿಲ್ಲ ನಿಮ್ಮನ್ನು. ಯಾವುದಕ್ಕೆ ಹಾಕಿದರೆ ಅದನ್ನು ತೆಗಿಬೇಕು.
ಯಾವುದಕ್ಕೆ ಕುಮ್ಕಿ ಹಾಕಿದ್ರೆ ಅದನ್ನು ತೆಗಿಬೇಕು. ಇಲ್ಲ ಪೂರ್ತಿ ಜನ ಬಂದು ನಿಮ್ಮ ಮೇಲೆ ಬೀಳ್ತಾರೆ. ನಾನು ಜವಾಬ್ದಾರಲ್ಲ. ನಾನು ಹೇಳ್ತೀನಿ, ಅವ್ರ ಜೊತೆ ನಾನು ಬರ್ತೇನೆ. ಕುಮ್ಕಿ ಹಾಕ್ಲಿಕ್ಕೆ ನಿಮಗೆ ರೈಟ್ ಇಲ್ಲ. ನಿಮ್ಮ ಸರ್ಕಾರದ ತೋರಿಸಿ ನನಗೆ.
ವಿಲೇಜ್ ಅಕೌಂಟೆಂಟ್ ಅವರು ಅವ್ರದ್ದೇ ಬಿಡಿ.
Is responsibility. I am telling you, the village accountant is solely responsible and the RI and the Tahsildar as well as the chairman of the committee, we are the responsible.
Village accountant
ನಾವೇನಲ್ಲಿ ಇದು ಹಿಡ್ಕೊಂಡು ಗೀಚೋರಲ್ಲ. ನಮಗೆ ಜವಾಬ್ದಾರಿ ಇದೆ ನಿಮ್ಮಿಂದ ಜಾಸ್ತಿ. ನಿಮಗೆ ಏನು ಸರ್ವೆ ಮಾಡಲಿಕ್ಕಿದೆ, ದಯಮಾಡಿ ಅದನ್ನು ಮಾಡಿ. ನಾನು ರಿಕ್ವೆಸ್ಟ್ ಮಾಡೋದು ನಿಮ್ಮ ಹತ್ರ.
ಸರಿ ಸರ್, ಸರಿ.
ನೀವು ಅಧಿಕಾರಿಗಳು ಸಹಕಾರ ಮಾಡಬೇಕು.
ಹೌದು, ಖಂಡಿತ.
ಬಡವರಿಗೆ ಕೊಟ್ಟಿರುವಂಥ ಜಾಗ ನೋಡಿ, ಈ 500 4000 ಫೈಲ್ ಮಾಡಿದ್ದೀವಿ ಪಾಷ ಅವರೇ. ಅದರಲ್ಲಿ 27 ಸೆನ್ಸು, 15 ಸೆನ್ಸು, 30 ಸೆನ್ಸು ಬಡವರ ಜಾಗ ಅಲ್ವಾ ಅದು? ಪಾಪದವರ ಜಾಗ ಅಲ್ವಾ? ಅದರಲ್ಲಿ ಏನು ಗುರುತು ಮಾಡೋದು? ನಾನು ಹೇಳ್ತೀನಿ ನಿಮಗೆ, ಕುಮ್ಕಿ ಅಂತ ಹೇಳ್ತೀರಲ್ಲ ನೀವು, ಒಂದು ಕಡೆ 1 ಎಕರೆ ಜಾಗ ಇರ್ತದೆ. ಅವನು ನಾಲ್ಕು ಕಡೆಯಿಂದ 90 ಲಿಂಕ್ಸ್ ಕೊಡ್ತೀರಾ ನೀವು? 90 ಲಿಂಕ್ಸ್ ಕೊಡ್ತೀರಾ ನೀವು? ಕೊಡ್ಲಿಕ್ಕೆ ಆಗ್ತದೆ? ಕೊಡಿ ಹಾಗಾದರೆ. 90 ಲಿಂಕ್ಸ್ ಮೂರು ಕಡೆಯಿಂದ ಮಾಡಿಕೊಡಿ. ಅದು ಸಾಧ್ಯ ಇಲ್ಲ ನಮ್ಮಿಂದ. ದಯಮಾಡಿ ನಿಮ್ಮ ಹತ್ರ ಅರ್ಥ ಮಾಡ್ಕೊಳ್ಬೇಕು. ಯಾರೋ ಒಬ್ಬರ ಅಧಿಕಾರಿ ಅಲ್ಲಿ ಮೇಲೆ ನಿಂತ್ಕೊಂಡು ಏನೋ ಹೇಳ್ತಾರೆ ಅಂತ ಹೇಳಿದ್ರೆ, ಸರ್ಕಾರಿ ಜಾಗವನ್ನು ಕೊಡಿ ಅಂತ ನಾವು ಯಾರಿಗೂ ಹೇಳುವುದಿಲ್ಲ. ಆದರೆ you are not the authority, we are the authorities.
V ಅವ್ರ ಹತ್ರ report.
You are not the authorities. As per the VA report ಅಂತ ಬರೀರಿ. ಯಾರನ್ನು ತೆಗಿತಾರೆ ನಾವು ಇಡ್ತೇವೆ ಅವರ ಹಿಂದೆ. ಯಾವ ಅಧಿಕಾರಿಗೂ ಬಡವರಿಗೆ ಕೆಲಸ ಮಾಡಿ ಅವರಿಗೆ ಏನಾದರೂ ತೊಂದರೆ ಆದರೆ ನಿಮ್ಮ ಬೆನ್ನ ಹಿಂದೆ ನಿಂತು ಕೆಲಸ ಮಾಡ್ತೀವಿ. ಆದರೆ ಬಡವರಿಗೆ ನಿಮ್ಮಿಂದ ತೊಂದರೆ ಆದರೆ ನಿಮ್ಮನ್ನು ಬಿಡುವುದಿಲ್ಲ. Very simple, very simple. ನಿಮಗೆ ಇದರಲ್ಲಿ ಅಧಿಕಾರ ಇಲ್ಲ. ನಿಮ್ಮ ಅಧಿಕಾರ ವ್ಯಾಪ್ತಿಯನ್ನು ಎಲ್ಲ ಓದಿದ್ದೀನಿ ನಾನು, ಸ್ಟಡಿ ಮಾಡಿದ್ದೀನಿ. ನಿಮಗೆ ಸ್ಕೆಚ್ ಮಾಡಲಿಕ್ಕೆ ಮಾತ್ರ ಲೀಗಲ್ ಒಪಿನಿಯನ್ ತಗೊಂಡಿದ್ದೀನಿ ಇದರ ಬಗ್ಗೆ. ಆದ್ದರಿಂದ ದಯಮಾಡಿ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿಕೊಳ್ಳೋದು, ನೀವು ಸ್ಕೆಚ್ ಮಾಡಿ ಕೊಡಿ. ಅವರನ್ನು ನಿಮಗೆ ಮೇಲಧಿಕಾರಿಗಳು ಹೇಳಿದರೆ ನನ್ನ ಹೆಸರು ಹೇಳಿ, ನನ್ನ ಹೆಸರಲ್ಲಿ ಅವರೇ ಅಕ್ರಮ ಸಕ್ರಮ ಕಮಿಟಿಯ ಚೇರ್ಮನ್ ಆಗಲಿ, ನಾವು ಆಗೋದಿಲ್ಲ. ಅದರಿಂದ ನಿಮ್ಮ ಹತ್ರ ನೀವು ಕೆಲಸಗಳು ಮಾಡ್ತೀರಿ, ಆದಷ್ಟು ಬೇಗ ಮಾಡಿ ಒಳ್ಳೆಯ ರೀತಿಯಲ್ಲಿ ಇದನ್ನು ಮಾಡುವಂಥ DC ಅವ್ರ ಹತ್ರ ಡಿಸ್ಕಸ್ ಮಾಡಿದ್ದೀನಿ. DC 2 ದಿವಸದಲ್ಲಿ ಇದಕ್ಕೆ ಸೊಲ್ಯೂಷನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಸುಮ್ಮನೆ ಮೆಲ್ಲ ಬಂದಿದ್ದು. ಇಲ್ಲದ್ರೆ ನಮ್ಮ ಸ್ಪೀಡು 100 ಕಿಲೋಮೀಟರ್ ಸ್ಪೀಡ್ ಇತ್ತು, ಈಗ ಅದು 20 ಕಿಲೋಮೀಟರಲ್ಲಿ ಬಂದಿದೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ.
ಸರಿ ಸರ್.
ಓಕೆ, ನಿಮಗೆ ಫೈಲ್ ಎಲ್ಲ ಕ್ಲಿಯರ್. ಯಾರು ಬರೆಸಲಿಕ್ಕೆ ನೀವು ಕೇಳಬೇಡಿ, ನನ್ನ ಹೆಸರಾಗಿ, ನಮ್ಮ ಹೆಸರು ಹೇಳಿ, ನೀವು ಬೇರೆ ಏನು ಬೇಡ. ಕಾನೂನಲ್ಲಿ ಇದನ್ನು ಮಾಡಿ. ನಾವು ಯಾರ ಜಾಗವನ್ನು, ಸರ್ಕಾರ ಜಾಗವನ್ನು ಕದ್ದು ಯಾರಿಗೂ ಮಾರುವುದಿಲ್ಲ. ಅಲ್ಲಿ ಲಂಚ ತಗೊಳ್ಳುವ ಕೆಲಸವನ್ನು ಮಾಡುವುದಿಲ್ಲ. ನಾವು ಪ್ರಾಮಾಣಿಕ ಬಡವರಿಗಿರುವಂಥ 20-30 ಸೆನ್ಸುಗಳನ್ನು ಪಾಪ ಅವ್ರಿಗೆ ದುಡ್ಡು ಕೊಟ್ಟು ಹಿಂದೆ ಮಾಡಲಿಕ್ಕೆ ಆಗಲಿಲ್ಲ, ಅದನ್ನು ಹಂಚುವಂಥ ಕೆಲಸ ಮಾಡ್ತೀವಿ. ಅದು ನಿಮಗೆ ಯಾರೋ ಅಧಿಕಾರಿ ಮೇಲುಗಡೆ ಕೂತ್ಕೊಂಡು ದಬ್ಬಾಳಿಕೆ ಮಾಡಿದರೆ ಯಾರು ಅಧಿಕಾರಿ ಅಂತ ತಿಳಿಸಿ ಆ ಊರಿಗೆ ನಾವು ಏನು ಮಾಡಬೇಕು ಅಂತ ಗೊತ್ತಿದೆ, ಮಾಡ್ತೀವಿ. ಕ್ಲಿಯರ್ ಮಾಡಬೇಕು ಯಾವುದು ಫೈಲ್ಗಳನ್ನು ಕೊಡಿ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.